ಆಲ್ ರೈಟ್, ಸುದ್ದಿ ನೋಡೋಣ. ಪ್ರಜ್ವಲ್ ವಿಡಿಯೋ ಕೇಸ್ಗೆ ಸ್ಫೋಟಕ ಟ್ವಿಸ್ಟ್ ಸಿಕ್ಕಿರುವಂತ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಸೈಬರ್ ಸೆಲ್ನಲ್ಲಿ FIR ನಲ್ಲಿ ದಾಖಲಾಗಿರ್ತಕ್ಕಂಥ ಒಂದು ಅಂಶ, ಸಂತ್ರಸ್ತೆ Hassan ಜಿಲ್ಲೆಯ ಜನಪ್ರತಿನಿಧಿ ಅನ್ನುವಂಥದ್ದು ಎಸ್ I T ಮುಖ್ಯಸ್ಥರ ಮುಂದೆ ಆ ಸಂತ್ರಸ್ತೆ ಹೇಳಿ ಕೊಟ್ಟಿದ್ದಾರೆ. republic kannada ದಲ್ಲಿ ಎಸ್ I T ವಿಚಾರಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿ. ಏನೇನಾಯ್ತು ಸೈಬರ್ ಸೆಲ್ನಲ್ಲಿ ಅತ್ಯಂತ ಪ್ರಮುಖವಾದ ಅಂಶಗಳು ದಾಖಲಾಗಿದೆ. ಅಲ್ಲಿ ದಾಖಲಾಗಿರ್ತಕ್ಕಂಥ ದೂರಿನಲ್ಲಿ ಆಕೆ ಜನಪ್ರತಿನಿಧಿ ಅನ್ನುವಂಥದ್ದು ಎಸ್ I T ಮುಖ್ಯಸ್ಥರ ಮುಂದೆ ಸಂತ್ರಸ್ತೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ್ಯಾವ ರೀತಿನಲ್ಲಿ ಆಕೆಗೆ ಆ, ಹಿಂಸೆ ಕೊಡಲಾಯಿತು, ಯಾವ್ಯಾವ ರೀತಿನಲ್ಲಿ ಆಕೆಯನ್ನ ಶೋಷಿಸ್ ಶೋಷಣೆಗೆ ಒಳಪಡಿಸಲಾಯಿತು ಅನ್ನುವಂಥದ್ದನ್ನು ಕೂಡ ಆಕೆ ಹೇಳಿದ್ದಾರೆ. ಸೊ ಆ ಎಲ್ಲ ಮಾಹಿತಿ ಆ FIR ಪ್ರತಿಯಲ್ಲಿ ಉಲ್ಲೇಖಿತವಾಗಿದೆ.
ನಾನು ಸಂಸದರ ಬಳಿ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಬಗ್ಗೆ ಚರ್ಚಿಸಲು ಹೋಗಿದ್ದೆ. ಆದರೆ ಈ ವೇಳೆ ಪ್ರಜ್ವಲ್ ರೇವಣ್ಣರನ್ನ ಭೇಟಿ ಮಾಡಲು ಸಾಧ್ಯವಾಗಲಿಲ್ಲ. ಮಾರನೇ ದಿನ ನನ್ನನ್ನ ಎಂಪಿ ಗೆಸ್ಟ್ ಹೌಸ್ಗೆ ಕರೆಸಿಕೊಂಡಿದ್ರು. ಎಲ್ಲರನ್ನ ಮಾತನಾಡಿಸಿದ ಬಳಿಕ ನನ್ನನ್ನ ರೂಮ್ಗೆ ಕರೆದುಕೊಂಡು ಹೋದ್ರು. ಈ ವೇಳೆ ನಿನ್ನ ಗಂಡನಿಂದ ನನ್ನ ಅಮ್ಮನಿಗೆ ಎಂಎಲ್ಎ ಟಿಕೆಟ್ ಕೈ ತಪ್ಪಿತು ಅಂತ ಹೇಳಿದ್ರು. ಬಳಿಕ ನನ್ನ ಮೇಲೆ ಅತ್ಯಾಚಾರ ಮಾಡಿ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡ್ರು. ಅಲ್ಲದೆ ಗನ್ ತೋರಿಸಿ ಬೆದರಿಕೆ ಕೂಡ ಹಾಕಿದ್ರು. ನಾನು ಕರೆದಾಗಲೆಲ್ಲ ನೀನು ಬರಬೇಕು, ಇಲ್ಲದಿದ್ರೆ ಈ ವಿಡಿಯೋ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಪದೇ ಪದೇ ಸಹಕರಿಸುವಂತೆ ಬೆದರಿಕೆ ಹಾಕಿದ್ರು. ಅವರ ಮಾತಿಗೆ ಹೆದರಿ ಸಹಕರಿಸಿದ್ದೆ. ಇದಾದ ಮೇಲೆ ವಿಡಿಯೋ ಕಾಲ್ ಮಾಡಿ ಪದೇ ಪದೇ ನಗ್ನ ದೇಹ ತೋರಿಸುವಂತೆ ಒತ್ತಾಯ ಮಾಡಿದ್ರು.
ಸಂತ್ರಸ್ತೆ ಯಾವ ರೀತಿನಲ್ಲಿ ಆಕೆಗೆ ಆ, ಹಿಂಸೆಯನ್ನು ಕೊಡಲಾಯಿತು ಅನ್ನೋದರ ಕುರಿತಾಗಿ,
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಯಾವ ರೀತಿಯಲ್ಲಿ ಆಕೆಯನ್ನ ಆಗ್ರಹ ಪಡಿಸಲಾಯಿತು, ಒತ್ತಾಯಪಡಿಸಲಾಯಿತು ಅನ್ನೋ ಕುರಿತಾಗಿ ಆ FIR ನಲ್ಲಿ ಡೀಟೇಲ್ ಆಗಿ ಬರೆದಿದ್ದಾರೆ. ನಿಜಕ್ಕೂ ಆಶ್ಚರ್ಯ ಆಗತ್ತೆ, ಹೀಗೆ ಜನಪ್ರತಿನಿಧಿಯೊಬ್ಬರಿಗೆ ಹೀಗಾಗಬಹುದಾ? ಹೀಗಾಗಬಹುದಾದ್ರೆ ಉಳಿದ ಪಾಪದ ಹೆಣ್ಮಕ್ಳ ಕತೆ ಏನು ಅನ್ನುವಂಥ ಒಂದು ಆತಂಕ ಕೂಡ ಉಂಟಾಗತ್ತೆ. ಆ FIR ಪ್ರತಿಯನ್ನು ಆಕೆ ಹೇಳ್ಕೊಂಡಿರ್ತಕ್ಕಂಥದ್ದನ್ನು ನೋಡಿದ್ರೆ ಎಸ್ I T ಮುಖ್ಯಸ್ಥರ ಮುಂದೆ ಸಂತ್ರಸ್ತೆ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅಂತ ಹೇಳಲಾಗಿದೆ. ಯಾವ ರೀತಿನಲ್ಲಿ Prajwal Revanna ಅವರದ್ದು ಅಂತ ಹೇಳಲಾದಂಥ ಒಂದು ಒಂದಷ್ಟು ವಿಡಿಯೋಗಳು ಏನು ಸಾವಿರಾರು ವಿಡಿಯೋಗಳು ಅಂತ ಹೇಳಲಾಯಿತು. ಅದೇ ರೀತಿಯಲ್ಲಿ ಈಕೆ ತನ್ನ ಕಥೆಯನ್ನು ಕೂಡ ಹೇಳ್ಕೊಂಡಿದ್ದಾರೆ. ಹೇಗೆ ತನ್ನನ್ನು ದುರುಪಯೋಗ ಪಡಿಸಿಕೊಳ್ಳಲಾಯಿತು, ಗನ್ ಪಾಯಿಂಟಲ್ಲಿ ಹೇಗೆ ಅತ್ಯಾಚಾರಕ್ಕೊಳಪಡಿಸಲಾಯಿತು ಅನ್ನುವಂಥದ್ದನ್ನು ಹೇಳಿದ್ದಾರೆ ಅಂತ ಹೇಳಲಾಗಿದೆ.
ನಾನು ಕರೆದಾಗ್ಲೆಲ್ಲ ಬರಬೇಕು, ಇಲ್ಲದೆ ಇದ್ರೆ ವಿಡಿಯೋ ರಿಲೀಸ್ ಮಾಡ್ತೀನಿ, ವಿಡಿಯೋದಲ್ಲಿ ನನ್ನ ಮುಖ ಹೇಗೂ ಇಲ್ಲ, ವಿಡಿಯೋ ರಿಲೀಸ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರು ಅಂತ ಕೂಡ ಎಫ್ I ಆರ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಏನೆಲ್ಲ ಆರೋಪಗಳು, ಈಗ ಎಷ್ಟೆಲ್ಲ ಆರೋಪಗಳಾದವು, ಏನೆಲ್ಲ ಅಂಶಗಳಿದ್ದಾವೆ ಈ ಆರೋಪದಲ್ಲಿ, ನನ್ನ ಸಹೋದ್ಯೋಗಿ ಸ್ಮಿತಾ ರಂಗನಾಥ್ ಅದನ್ನು ವಿವರಿಸ್ತಾರೆ. Over to you Smita. Okay, Prajwal ಕುಟುಂಬಕ್ಕೆ ಸಂಕಷ್ಟ. ಮೊದಲನೇ ಕೇಸು ಏನಿತ್ತು, ಎರಡನೇ ಕೇಸು ಯಾವಾಗ ಆಯಿತು, ರೇವಣ್ಣ ಅವರ ವಿರುದ್ಧ ಏನು ಕೇಸಿತ್ತು, ಹಾಗೂ ಹಾಗೇನೆ ಪ್ರಜ್ವಲ್ ವಿರುದ್ಧ ಏನು ಕೇಸು ಅನ್ನುವಂಥದ್ದು, ಬೇರೆ ಬೇರೆ ಕೇಸುಗಳು ದಾಖಲಾಗಿರ್ತಕ್ಕಂಥದ್ದು. ಈಗ ಎರಡು ಮೂರು ಕೇಸುಗಳು ದಾಖಲಾಗಿದ್ದಾವೆ ಇಡೀ ಕುಟುಂಬದ ವಿರುದ್ಧ. ಹಾಗಾಗಿ ಕುಟುಂಬಕ್ಕೆ ಮತ್ತೆ ಮತ್ತೆ ಮೇಲಿಂದ ಮೇಲೆ ಸಂಕಷ್ಟ ಬರ್ತಾ ಇರೋದನ್ನ ಗಮನಿಸ್ಬೋದು. ಎಲ್ಲವೂ ಕೂಡ ಈ ಥರದ ಲೈಂಗಿಕ ಹಿಂಸೆ ಮತ್ತು ಅತ್ಯಾಚಾರ ಅಥವಾ ಈ ರೀತಿ ಆಗ್ರಹ ಪಡಿಸಿರ್ತಕ್ಕಂಥದ್ದು, ಇಂಥದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಕರಣಗಳು ಬಂದಿದ್ದನ್ನು ನಾವು ನೋಡ್ಬೋದು. ಒಂದು Hassan ದ ಜನಪ್ರತಿನಿಧಿ ಮಹಿಳೆಯೊಬ್ಬರು ಎಂ ಪಿ ಗೆಸ್ಟ್ ಹೌಸ್ಗೆ ಕರೆಸಿ ಈ ರೀತಿ ಅತ್ಯಾಚಾರ ಮಾಡಿದ್ರು ಅಂತ ತ್ರೀ ಸೆವೆಂಟಿ ಸಿಕ್ಸ್ ಕೂಡ ಹಾಕಿದ್ದಾರೆ ಅಂತ ಹೇಳಲಾಗಿದೆ. ನಿಮ್ಮ ಪತಿಯಿಂದಾಗಿ ನಮ್ಮ ಅಮ್ಮನಿಗೆ ಎಮ್ ಎಲ್ ಎ ಟಿಕೆಟ್ ತಪ್ಪಿತು ಅನ್ನೋಂಥ ವಿಚಾರವನ್ನು ಕೂಡ ಹೇಳಿದ್ರು ರೇವಣ್ಣ, Prajwal Revanna ಅಂತ ಆಕೆ ಹೇಳಿದ್ದಾರೆ ಅಂತ ಹೇಳಲಾಗಿದೆ. ಎಸ್, ಸಾಕಷ್ಟು ಅಂಶಗಳಿದೆ. ಓವರ್ ಟು you Smita, ಇನ್ನು ಏನೆಲ್ಲ ಅಂಶಗಳಿದ್ದಾವೆ ಆ ಒಂದು ಎಫ್ I ಆರ್ನಲ್ಲಿ, ಮತ್ತೆ ಯಾವೆಲ್ಲ ಕೇಸುಗಳು, ಆ ಎಲ್ಲ ಕೇಸುಗಳ ಡೀಟೇಲ್ಸ್ ಕೊಡಿ.
ರೈಟ್, ಆಡಿಯೋ ಡಿಸ್ಟರ್ಬೆನ್ಸ್ ಇತ್ತು, ಹಾಗಾಗಿ ನಾನು ಧ್ವನಿ ತಲುಪ್ತಾ ಇರಲಿಲ್ಲ. ಮತ್ತೊಮ್ಮೆ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ಒಟ್ಟು ಪ್ರಮುಖವಾಗಿ ಮೂರು ಪ್ರಕರಣಗಳು ಈವರೆಗೆ Prajwal Revanna ಹಾಗೆ ರೇವಣ್ಣ ಅವರ ವಿರುದ್ಧವಾಗಿ ದಾಖಲಾಗಿರೋದು. ಕೇಸ್ ನಂಬರ್ ಒಂದು ದಾಖಲಾಗಿದ್ದು ಇಪ್ಪತ್ತೆಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. Hassan lok sabha ಕ್ಷೇತ್ರಕ್ಕೆ ವೋಟಿಂಗ್ ನಡೆದು ಕರೆಕ್ಟ್ ಆಗಿ ಎರಡು ದಿನದ ನಂತರದಲ್ಲಿ ದಾಖಲಾಯಿತು. Prajwal Revanna ಹಾಗೆ ರೇವಣ್ಣ ಅವರ ವಿರುದ್ಧವಾಗಿ ಮೊದಲ ಕೇಸ್ ದಾಖಲಾಗಿದ್ದು Hassan ಪೊಲೀಸ್ ಠಾಣೆಯಲ್ಲಿ. ಈ ದೂರನ್ನ ನೀಡಿದ್ದು ಮನೆ ಕೆಲಸದಾಕೆ. ಮನೆ ಕೆಲಸದಾಕೆ ನೀಡಿದ ದೂರಿನ ಅನ್ವಯ ಪೊಲೀಸರು ತನಿಖೆಯನ್ನ ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ಆರೋಪಿ ಸಂಖ್ಯೆ ಒಂದು ಅಂತ ಗುರುತಾಗಿದ್ದು ರೇವಣ್ಣ ಅವರು, ಆರೋಪಿ ಸಂಖ್ಯೆ ಎರಡು ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದು Prajwal Revanna ಅವರು. ಹಾಗೆ ಈ ಒಂದು ಕೇಸ್ನ ಆಧಾರದ ಮೇಲೇನೆ ಸರ್ಕಾರ ಎಸ್ I T ರಚನೆಗೂ ಕೂಡ ಮುಂದಾಗಿದ್ದು, ಅದರ ಡೀಟೇಲ್ಸ್ ಅನ್ನ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಕೇಸ್ ದಾಖಲಾದ ದಿನಾಂಕ, ಸ್ಥಳ, ಹಾಗೆ ದೂರುದಾರರು ಯಾರು ಅಂತ ಹೇಳಿ. ಇನ್ನು ಎರಡನೇ ಪ್ರಕರಣದ ಕಡೆಗೆ ನಾವು ಗಮನ ಕೊಡುವ ಪ್ರಯತ್ನವನ್ನ ಕೂಡ ಮಾಡೋಣ.
ಎರಡನೇ ಪ್ರಕರಣ ದಾಖಲಾಗ್ಲಿಕ್ಕೆ ಮುಂಚೆ ಎಸ್ ಐ ಟಿ ರಚನೆ ಆಗಿದ್ದನ್ನು ನಾವು ಗಮನಿಸಿದ್ವಿ. ಹಾಗೆ ಎಸ್ ಐ ಟಿ ಹಾಗೆ ಮಹಿಳಾ ಆಯೋಗ ಕೂಡ ಈ ದೂರನ್ನ ನೀಡಿದಂತಹ ಸಂತ್ರಸ್ತೆಯ ಹೇಳಿಕೆಯನ್ನ ಪಡೆದುಕೊಂಡ್ರು. ಯಾವ ರೀತಿಯಾಗಿ ದೂರು ಏನ್ ನೀಡಲಾಗಿತ್ತು, ಅದರಲ್ಲಿರುವ ಅಂಶಗಳೇನು ಅಂತ ಹೇಳಿ ಖುದ್ದು ಆಕೆಯಿಂದ ಮಾಹಿತಿಯನ್ನ ಕಲೆ ಹಾಕೋ ಪ್ರಯತ್ನವನ್ನ ಮಾಡಿದ್ರು. ಆಗ ಹೊರಗೆ ಬಂದಿದ್ದು ಆರೋಪ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿದೆ ಅಂತ ಹೇಳಿ. ನಾನು ಆಗ್ಲೇ ಹೇಳ್ತಾ ಇದ್ದ ಹಾಗೆ ಈ ಪ್ರಕರಣದಲ್ಲಿ ಅಂದ್ರೆ ಮೊದಲ ಕೇಸ್ ಏನ್ ದಾಖಲಾಯಿತು ಅದರಲ್ಲಿ ಆರೋಪಿ ಸಂಖ್ಯೆ ಒಂದು HD Revanna ಅವರು, ಹಾಲಿ ಶಾಸಕರು ಹೊಳೆ ನರಸೀಪುರ. ಹಾಗೆ ಇದರಲ್ಲಿ ಆರೋಪಿ ಸಂಖ್ಯೆ ಎರಡು ಅಂತ ಹೇಳಿ ಗುರುತಿಸಲ್ಪಟ್ಟವರು Prajwal Revanna, ಹಾಲಿ ಸಂಸದರು. ತನಿಖೆಯನ್ನ ನಡೆಸ್ತಾ ಇರುವ ಸಂಸ್ಥೆ ನಮಗೆ ಗೊತ್ತಿರೋ ಹಾಗೆ ಎಸ್ ಐ ಟಿ. ಇದು Prajwal Revanna ಹಾಗೆ ರೇವಣ್ಣ ಅವರ ವಿರುದ್ಧವಾಗಿ ದಾಖಲಾದ ಮೊದಲ ಕೇಸ್. ಎರಡನೇ ಕೇಸ್ನ ಡೀಟೇಲ್ಸ್ ಅನ್ನ ಕೂಡ ಗಮನಿಸ್ತಾ ಹೋಗೋಣ. ದಾಖಲಾಗಿದ್ದು ಮೇ ಒಂದನೇ ತಾರೀಕು. ಮೇ ಒಂದನೇ ತಾರೀಕು ಸಿಐಡಿ ಸೈಬರ್ ಸೆಲ್ನಲ್ಲಿ ಈ ಪ್ರಕರಣ ದಾಖಲಾಗುತ್ತೆ. ಸೈಬರ್ ಠಾಣೆಯಲ್ಲಿ ದೂರನ್ನ ನೀಡಿದವರು Hassan ದ ಜನಪ್ರತಿನಿಧಿ ಒಬ್ರು. ಈ ಮಾಹಿತಿ ಇವತ್ತಷ್ಟೇ ಹೊರಗೆ ಬಂದಿರೋದು. ಎರಡನೇ ಕೇಸ್ ದಾಖಲಾಗಿದೆ ಅನ್ನೋ ಮಾಹಿತಿ ಅಷ್ಟೇ ಇತ್ತು, ಯಾರು ಕೊಟ್ಟವರು ಅನ್ನೋದ್ರ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇರಲಿಲ್ಲ. ಆದ್ರೆ ಇವತ್ತು ಯಾವಾಗ ಈ ದೂರನ್ನ ನೀಡಿದವರಿಂದ ಮಾಹಿತಿಯನ್ನ ತನಿಖಾಧಿಕಾರಿಗಳು ಕಲೆ ಹಾಕಿದ್ರು, ಆಗ ರಿಪಬ್ಲಿಕ್ ಕನ್ನಡಕ್ಕೆ ಎಸ್ ಐ ಟಿ ಮೂಲಗಳಿಂದ ಲಭ್ಯವಾಗಿರುವ ಮಾಹಿತಿ, ಆಕೆ ಕೂಡ ಈ ದೂರನ್ನ ನೀಡಿರುವ ಆಕೆ ಕೂಡ Hassan ಭಾಗದ ಜನಪ್ರತಿನಿಧಿ ಅಂತ ಹೇಳಿ. ಹಾಗೆ ಆರೋಪ ಬಂದಿದ್ದು ಅಟ್ ಅಗೇನ್ ಲೈಂಗಿಕ ದೌರ್ಜನ್ಯ ಹಾಗೆ ಕೊಲೆ ಬೆದರಿಕೆ, ಗನ್ ಪಾಯಿಂಟ್ ನಲ್ಲಿ ಇಟ್ಟು ನನ್ನನ್ನ ಅತ್ಯಾಚಾರಕ್ಕೆ ಒಳಪಡಿಸಿದ್ದಾರೆ ಅಂತ ಹೇಳಿ ನೇರಾನೇರವಾಗಿ Prajwal Revanna ಅವರ ವಿರುದ್ಧವಾಗೇನೆ ದೂರುದಾರೆ ದೂರನ್ನ ನೀಡಿದ್ದಾರೆ. ಹಾಲಿ ಸಂಸದ Prajwal Revanna ಅವರ ವಿರುದ್ಧವಾಗಿ ದಾಖಲಾದ ಎರಡನೇ ಪ್ರಕರಣ ಇದು. ಇನ್ನು ಮೂರನೇ ಪ್ರಕರಣದ ಡೀಟೇಲ್ಸ್ ಅನ್ನ ಕೂಡ ಕ್ವಿಕ್ ಆಗಿ ಗಮನಿಸ್ತಾ ಹೋಗೋಣ. ದಾಖಲಾಗಿದ್ದು ಮೇ ಎರಡನೇ ತಾರೀಕು ಮೈಸೂರಿನ ಕೆ ಆರ್ ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ದೂರನ್ನ ನೀಡಿದವರು ಮನ ಮನೆ ಕೆಲಸದಾಕೆಯ ಪುತ್ರ. ನನ್ನ ತಾಯಿ ಮಿಸ್ಸಿಂಗ್ ಇದ್ದಾರೆ, ಈಗೇನು ಹರಿದಾಡ್ತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ, ಆ ವಿಡಿಯೋದಲ್ಲಿ ನನ್ನ ತಾಯಿ ಕೂಡ ಇದ್ರು, ಆಕೆ ಕೂಡ ಸಂತ್ರಸ್ತೆ. ಆದ್ರೆ ಯಾವಾಗ ವಿಡಿಯೋಗಳು ಹರಿದಾಡ್ಲಿಕ್ಕೆ ಪ್ರಾರಂಭವಾಯಿತು ಆ ದಿನದಿಂದಲೂ ಕೂಡ ನನ್ನ ತಾಯಿ ನಾಪತ್ತೆ ಆಗಿದ್ದಾರೆ, ಅವರನ್ನ ಕಿಡ್ನಾಪ್ ಮಾಡಿಸಲಾಗಿದೆ ಅನ್ನೋ ಅನುಮಾನ ನನಗಿದೆ ಅಂತ ಹೇಳಿ ಅವರು ದೂರನ್ನ ನೀಡಿದ್ರು. ಆ, ಮೇ ಎರಡನೇ ತಾರೀಕಂದ್ರೆ ಇವತ್ತು ದಾಖಲಾಗಿದೆ ದೂರು, ಮೈಸೂರಿನ ಕೆ ಆರ್ ನಗರದಲ್ಲಿ, ಕೆ ಆರ್ ನಗರ ಠಾಣೆಯಲ್ಲಿ ದಾಖಲಾಗಿದೆ. ಹಾಗೆ ಇದರ ಜೊತೆಯಲ್ಲಿ Prajwal Revanna ಅವರ ಹೆಸರು ಇಲ್ಲಿ ನೇರವಾಗಿ ಇಲ್ಲದೆ ಹೋದ್ರೂ ಕೂಡ ತಂದೆ ರೇವಣ್ಣ ಹಾಗೆ ಆ, ಸತೀಶ್ ಬಾಬು ಅಂತ ಹೇಳಿ ಹೆಸರಿಸಲಾಗಿತ್ತು ಆರೋಪಿ ಸಂಖ್ಯೆ ಎರಡು. ಈ ಪ್ರಕರಣದಲ್ಲಿ ಆರೋಪಿ ಸಂಖ್ಯೆ ಸತೀಶ್ ಬಾಬು ಅವರು ಭವಾನಿ ರೇವಣ್ಣ ಅವರ ರಿಲೇಟಿವ್, ಅವರನ್ನ ಈಗ ಆಲ್ರೆಡಿ ಅರೆಸ್ಟ್ ಮಾಡಲಾಗಿದೆ. ಆರೋಪಿಯಾಗಿ ಈ ಪ್ರಕರಣದಲ್ಲಿ ಅಂದ್ರೆ ಅಪಹರಣ ಮಾಡಲಾಗಿದೆ ಅನ್ನೋ ಪ್ರಕರಣದಲ್ಲಿ ಆರೋಪಿ ಸಂಖ್ಯೆ ಒಂದಾಗಿ ಗುರುತಿಸಿಕೊಂಡಿರುವವರು ರೇವಣ್ಣ ಅವರು. ಆರೋಪಿ ಸಂಖ್ಯೆ ಎರಡು ಸತೀಶ್ ಬಾಬು. ಸತೀಶ್ ಬಾಬು ಅವರನ್ನ ಸದ್ಯಕ್ಕೆ ವಶಕ್ಕೆ ಪಡೆದಿದ್ದಾರೆ. ಈ ರೀತಿಯಾಗಿ ಒಟ್ಟು ಮೂರು ಪ್ರಕರಣಗಳಲ್ಲಿ ಎರಡರಲ್ಲಿ Prajwal Revanna ಅವರ ಮೇಲೆ ತಲಾ ಎರಡು ಪ್ರಕರಣಗಳು, ಎರಡು ಪ್ರಕರಣ ರೇವಣ್ಣ ಅವರ ವಿರುದ್ಧವಾಗಿ ಒಟ್ಟು ಮೂರು ಪ್ರಕರಣಗಳು ದಾಖಲಾಗಿದೆ. ಎಸ್ ಐ ಟಿ ಅಧಿಕಾರಿಗಳು ಇದರ ಸಂಪೂರ್ಣ ವಿವರವನ್ನ ಕಲೆ ಹಾಕೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. Back to you Srilakshmi.
Right, thank you Smita.